Welcome to Rekha Vijay D H YouTube channel. ನಾವಿವಾಗ ಮಾಡ್ತಾ ಇರೋ ರೆಸಿಪಿ ಹೆಸರು ಕಾಳು ಹುಳಿ.
ಹುಳಿ ಮಾಡೋದಕ್ಕೋಸ್ಕರ ಫಸ್ಟ್ನೇದಾಗಿ ಎಲ್ಲನೂ ರುಬ್ಕೊಬೇಕಾಗುತ್ತೆ. ಅದಕ್ಕೆ ಬೇಕಾಗಿರೋ ಐಟಮ್ಸು ತೊಗೊಳ್ಳೋಣ. ಒಂದು ಕಪ್ಪು ಹಸಿ ಕೊಬ್ಬರಿ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿರೋದು, ಬೆಳ್ಳುಳ್ಳಿ ಸುಲ್ಕೊಂಡಿರೋದು, ಕೊಬ್ಬರಿ ಸೊಪ್ಪು, ಒಂದು ಟೊಮೊಟೊ, ಖಾರದ ಪುಡಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು. ನಮ್ಮನೇಲಿ ಸ್ವಲ್ಪ ಖಾರ ತಿಂತಾರೆ, ಹಾಗಾಗಿ ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಪುಡಿ ಒನ್ ಆ್ಯಂಡ್ ಹಾಫ್ ಸ್ಪೂನು, ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲ. ನೋಡ್ತಿದ್ದೀರಲ್ವ, ಈ ಥರ ಸಣ್ಣಕ್ಕೆ ರುಬ್ಕೊಬೇಕು. ಒಗ್ಗರಣೆಗೆ ಒಂದು ದೊಡ್ಡದಾದ ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಹದಿನೈದು ಕರಿಬೇವು. ಒಗ್ಗರಣೆಗೆ ಬೇಕಾಗಿರೋಷ್ಟು ಎಣ್ಣೆ. ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ. ಈ ಥರ ಸಿಡಿವಾಗ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಬೇಕು. ಸ್ವಲ್ಪ ರೆಡ್ ಕಲರ್ ಬರೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಈಗ ಒಣ ಮೆಣಸಿನ್ಕಾಯಿ ಹಾಕೋಣ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ರುಬ್ಕೊಂಡಿರೋ ಮಸಾಲೆನೆಲ್ಲ ಹಾಕೋಣ. ಎಷ್ಟು ನೀರು ಬೇಕಾಗುತ್ತೋ, ಗಟ್ಟಿ ಬೇಕಂದರೆ ಗಟ್ಟಿಗೆ ಮಾಡ್ಕೊಬೋದು, ಇಲ್ಲಾಂದರೆ ಸ್ವಲ್ಪ ಮುದ್ದೆಗೋಸ್ಕರ ನಾವು ಸ್ವಲ್ಪ ತೆಳ್ಳಗೆ ಮಾಡ್ತೀವಿ. ಇನ್ನೂ ನೀರು ಬೇಕಾದರೆ ಹಾಕೊಬೋದು. ಇಷ್ಟಾದರೆ ಓಕೆ, ಮುದ್ದೆಗೆ ಕರೆಕ್ಟ್ ಆಗುತ್ತೆ. ಸೊ ನಾನು ಇಷ್ಟು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹೆಸರು ಕಾಳು ನಾನು ಕೊಬ್ಬರಿ ಎಷ್ಟು ಹಾಕಿದ್ದೆ ಅಲ್ವಾ, ಆ ಬಟ್ಲಿಂದನೇ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದನ್ನು ನಾವು ಈಗ ಸ್ವಲ್ಪ ಕೆಂಪಗೆ ಹುರ್ಕೊಬೇಕು. ಇದ್ರಲ್ವ, ಈ ಥರ ಸ್ವಲ್ಪ ಕೆಂಪಗಾದ್ಮೇಲೆ ಆಫ್ ಮಾಡ್ಕೊಳ್ಳಿ. ನೋಡಿ, ಇದು ಕುದೀತಾ ಇದೆ. ಇವಾಗ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇವಾಗ ಕುದೀತಾ ಇದೆ ಅಲ್ವಾ, ಇವಾಗ ಹೆಸರು ಕಾಳನ್ನ ಹುರ್ಕೊಂಡಿರೋ ಹೆಸರು ಕಾಳನ್ನ ಇದ್ರೊಳಗಡೆ ಹಾಕೋದು. ಇವಾಗ ಇದನ್ನು ಸಾಂಬಾರನ್ನ ಒಂದು ಫೈವ್ ಮಿನಿಟ್ಸ್ ಕುದಿಸ್ಬಿಟ್ಟು ಆಫ್ ಮಾಡೋದು. ಯಾಕೆಂದರೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು ಕಾಳು, ಮುದ್ದೆ ಜೊತೆ ನೆಂಚ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಕರೆಕ್ಟಾಗಿ ಸಾಂಬಾರು ಆಗಿದೆ. ಸೊ ಬಿಸಿ ಬಿಸಿ ಮುದ್ದೆ ಜೊತೆಗೆ ಹಾಕೊಂಡು ತಿಂತಾಯಿದ್ರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.